ನಮಸ್ಕಾರ, ನಿಮ್ಮ ನೆಚ್ಚಿನ thaana-yaana ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ನಾಟಕದಲ್ಲಿ ಹೆಸರಾಂತ ಪ್ರೇಕ್ಷಣೀಯ ಸ್ಥಳಗಳು ಹಲವಾರು. ಆದರೆ ಕಣ್ಣಿಗೆ ಬೀಳದ ಅಪರಿಚಿತವಾದ ಪ್ರೇಕ್ಷಣೀಯ ಸ್ಥಳಗಳು, ಸ್ಥಳ ಪುರಾಣವಿರುವ ಯಾತ್ರಾ ಸ್ಥಳಗಳು ಕರ್ನಾಟಕದಲ್ಲಿ ನೂರಾರು. ಅಂಥ ಅಪರಿಚಿತ ಸ್ಥಳಗಳನ್ನು ಕರ್ನಾಟಕದ ಜನರಿಗೆ ಪರಿಚಯಿಸುವ ಅಭಿಲಾಷೆ thaana-yaana ತಂಡದ್ದು.
ಹೊರಡುವ ಹಾದಿಯಲ್ಲಿ ನಮ್ಮ ಕ್ಯಾಮರಾ ತಂಡದ ಕಣ್ಣಿಗೆ ಸಿಕ್ಕಿದ ಅಲೆಯುವ ಮೋಡವಿದು. ಪಕ್ಕದಿಂದ ಚಲಿಸುವ ಮೋಡ ನೋಡಿದಾಗ ವಿಸ್ಮಯವಾಯಿತು. ಇದನ್ನು ಕಂಡಾಗ ತಕ್ಷಣಕ್ಕೆ ಚಂದಿರ ನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಬೆದರಿಹನೆ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ ಎಂದು ಚಿಕ್ಕಂದಿನಲ್ಲಿ ಎಂದೋ ಕಲಿತ ಶಿಶುಗೀತೆಯ ಸಾಲುಗಳು ಥಟ್ಟನೆ ನೆನಪಾಗುತ್ತದೆ. ಮೋಡಗಳ ಈ ಸುಂದರ ನೋಟ ನಾವು ಯಾವುದೋ ಮಾಯಾಲೋಕಕ್ಕೆ ಬಂದಿದ್ದೇವೆಯೇ ಎಂದು ನಮಗೆ ಅನಿಸುತ್ತದೆ. ಇಲ್ಲಿನ ಶ್ರಮಜೀವಿ ಜನ ಯಾವುದಕ್ಕೂ ಹೆದರುವವರಲ್ಲ. ಎಂತಹ ಘನಘೋರ ಮಳೆ ಇದ್ದರೂ ಕಂಬಳಿ ಕೊಪ್ಪೆ ಹಾಕಿಕೊಂಡು ದುಡಿಯೋದೆ ಸೈ ಎನ್ನುವ ಜೀವಿಗಳಿವರು. Shimoga ಜಿಲ್ಲೆ ಕಬ್ಬಿಣ, ಸಿಮೆಂಟ್, ಪೇಪರ್ ಮುಂತಾದ ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಪ್ರಖ್ಯಾತಿ. ಅದರೊಂದಿಗೆ ಹಲವಾರು ಗುಡಿ ಕೈಗಾರಿಕೆಗಳು ಸಹ ಇಲ್ಲಿ ಅಷ್ಟೇ ಪ್ರಮುಖವಾಗಿವೆ. ಈ ಜಿಲ್ಲೆಯ Sagara ಹೆಸರುವಾಸಿಯಾಗಿರುವುದು ಶ್ರೀಗಂಧದ ಕೆತ್ತನೆಯ ಕುಸುರಿ ಕೆಲಸಕ್ಕೆ. ಅದು ಇಲ್ಲಿನ ಕೆಲವು ಕುಟುಂಬಗಳ ಪಾರಂಪರಿಕ ಕುಲಕಸುಬು. ಇಲ್ಲಿನ ಶ್ರೀಗಂಧ ಸಂಕೀರ್ಣದಲ್ಲಿ ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮದ ನೆರವಿನಿಂದ ಸಾಗರದ ಗುಡಿಕಾರರು ಕೆತ್ತಿದ ಸುಂದರ ಮೂರ್ತಿಗಳ ಶಿಲ್ಪ ಸಂಕುಲ ನೋಡುಗರ ಮನಸೆಳೆಯುತ್ತವೆ.
ಸಾಗರದ ಗುಡಿಗಾರರ ಕೈಯಲ್ಲಿ ಶ್ರೀಗಂಧದ ಮರ ಮೇಣದಂತೆ ಕರಗಿ ಸುಂದರ ಶಿಲ್ಪವಾಗುವ ಪರಿ ವಿಸ್ಮಯ ಮೂಡಿಸುತ್ತದೆ. ಬೆಣ್ಣೆ ಮೃದುವಿನ ಆ ನಯಗಾರಿಕೆಯನ್ನು ಕಂಡ ಮನ ಅಷ್ಟಕ್ಕೆ ತೃಪ್ತವಾಗದೆ ಕೈಯಾರೆ ಮುಟ್ಟಿ ನೋಡಲು ಚಡಪಡಿಸುತ್ತದೆ. ಶಿಲ್ಪಗಳ ವಿವಿಧ ರೂಪ, ಹಾವಭಾವ, ವೈವಿಧ್ಯಮಯ ಭಾವಭಂಗಿಯ ನಾಜೂಕು ಕುಸುರಿ ಕೆಲಸವನ್ನು ಕಂಡಾಗ ಆ ಒರಟು ಮರದಿಂದ ಇಂತಹ ನಯಗಾರಿಕೆಯೇ ಇದು ಸಾಧ್ಯವಾದುದಾದರೂ ಹೇಗೆಂಬ ಯಕ್ಷಪ್ರಶ್ನೆ. ಆದರೆ ಕಣ್ಣೆದುರೇ ಗುಡಿಗಾರರ ಪಳಗಿದ ಹಸ್ತದಲ್ಲಿ ರೂಪಾಂತರಗೊಂಡಿರುವ ಶಿಲ್ಪಗಳನ್ನು ಕಂಡಾಗ ಆ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುವುದಿಲ್ಲ. ಈಗಲೂ ಆಗಲೂ ಜೀವ ತಳೆದು ಎದ್ದು ಬರುವುದೇನೋ ಎನಿಸುವಂತೆ ಅತ್ಯಂತ ನೈಜತೆಯ ಮೋಹಕ ವಿಗ್ರಹಗಳು ವೀಕ್ಷಕರನ್ನು ಹಿಡಿದು ನಿಲ್ಲಿಸುತ್ತದೆ.
ವೀಕ್ಷಕರೇ, ನೀಲಕಂಠೇಶ್ವರ ನಾಟ್ಯ ಸಂಘ ಎಂದ ತಕ್ಷಣ ಪಕ್ಕದ ಬೀದಿಯಲ್ಲಿರೋ ಅಥವಾ ಬಡಾವಣೆಯಲ್ಲಿರೋ ಯಾವುದೋ ಒಂದು ನಾಟಕ ಮಂಡಳಿ ಅಂತ ಅನ್ನಿಸಬಹುದು. ಆದರೆ Neenasam-Heggodu ಎಂದ ತಕ್ಷಣ ತಲೆಯಲ್ಲಿ 1000 ಕ್ಯಾಂಡಲ್ಗಳ ಬಲ್ಬ್ ಒಂದು ಹೊತ್ತಿಕೊಂಡಂತಾಗಿ ಕರ್ನಾಟಕದ ಒಂದು ಜವಾಬ್ದಾರಿಯುತವಾದ ಆರ್ಟ್ ಥಿಯೇಟರ್ ಮತ್ತು ಅದರಿಂದ ಪರಿಣಿತರಾಗಿ ಹೊರಬಂದ ನಿರ್ದೇಶಕರು, ನಟ ನಟಿಯರು ಕಣ್ಣ ತೆರೆಯ ಮುಂದೆ ಹಾದು ಹೋಗುತ್ತಾರೆ. ಸಾಗರದ ಸಮೀಪದಲ್ಲೇ ಪ್ರಕೃತಿಯ ಮಡಿಲಿನಲ್ಲಿದೆ ಹೆಗ್ಗೋಡಿನ Neenasam.
ದೇಶದ ಮೂಲೆ ಮೂಲೆಯಿಂದ ಅಭಿನಯದ ಹಸಿವಿನಿಂದ ಬಂದವರಿಗೆ ಇದೊಂದು ಪಾಕಶಾಲೆ. ಕಲೆ ಯಾರೊಬ್ಬರ ಸ್ವತ್ತು ಅಲ್ಲ. ಹಲವು ಬುಡಕಟ್ಟಿನ, ಹಲವು ವರ್ಗದ ಜನರಲ್ಲಿ ವಿದ್ಯಾರ್ಥಿಗಳು, ಕಲಾದೇವಿಯ ಆರಾಧಕರು ಪ್ರತಿನಿತ್ಯ ರಂಗ ತಾಲೀಮು, ರಂಗ ಚಟುವಟಿಕೆಗಳ ರಂಗ ದಾಸೋಹ Heggodu ನೀನಾಸಂನ Shivarama Karanthara ರಂಗಮಂದಿರದಲ್ಲಿ ನಿರಂತರ. ನೀನಾಸಂನ ರೂವಾರಿ ಮ್ಯಾಗ್ಸೆಸೆ ಪ್ರಶಸ್ತಿ ವಿಜೇತ ಕೆವಿ ಸುಬ್ಬಣ್ಣ. ಅದೊಂದು ಕಾಲವಿತ್ತು, ಸುತ್ತಲಿನ ಹಳ್ಳಿಗಳಲ್ಲಿ ನಾಟಕವೆಂದರೆ ಬಯಲಾಟ, ಯಕ್ಷಗಾನ, ಚಂಡಮದ್ದಲೆ ಮಾತ್ರ.
ಅಂಥ ನಂಬಿಕೆಯ ನಡುವೆ ಸಾಮಾಜಿಕ ಕಳಕಳಿಯ ನಾಟಕಗಳಿಂದ ಸಾಮಾಜಿಕ ಪ್ರಜ್ಞೆಯನ್ನು ಜನರಲ್ಲಿ ಮೂಡಿಸಿದ್ದು ಕೆವಿ ಸುಬ್ಬಣ್ಣನವರ ನೀನಾಸಂನ ನಾಟಕಗಳು. Neenasam ತಂಡ ಹೊಸ ಹೊಸ ರಂಗ ಪ್ರಯೋಗಗಳ ಮೂಲಕ ನಾಡಿನ ಬುದ್ಧಿಜೀವಿಗಳನ್ನು ಹೆಗ್ಗೋಡಿನತ್ತ ಕಣ್ಣರಳಿಸಿ ನೋಡುವಂತೆ ಮಾಡಿದ ಹೆಗ್ಗಳಿಕೆ ಸುಬ್ಬಣ್ಣನವರದು. ಇವರ ನೇತೃತ್ವದಲ್ಲಿ ತಯಾರಾದ ನುರಿತ ನಿರ್ದೇಶಕರು ತಂಡ ಕಟ್ಟಿ ರಾಜ್ಯಾದ್ಯಂತ ದೇಶಾದ್ಯಂತ ನಡೆಸುವ Neenasam ತಿರುಗಾಟದ ನಾಟಕಗಳು ನಾಟಕ ಪ್ರಿಯರ ಆಸಕ್ತಿ ಕೆರಳಿಸಿದೆ. ವೀಕ್ಷಕರೇ, ಬನ್ನಿ ಭೀಮೇಶ್ವರದ ಸರಳಹೊಳೆ ಭೀಮಲಿಂಗೇಶ್ವರ ದೇವಾಲಯಕ್ಕೆ. ಮಣ್ಣು ಹಾದಿಯ ಸ್ವಲ್ಪ ದೂರದ ಚಾರಣದ ನಂತರ ಬೆಟ್ಟಗಳ ಇರುಕಿನಲ್ಲಿ ಕಲ್ಲು ಸೋಪಾನಗಳನ್ನು ಹತ್ತಿ ಹೋದರೆ ಸಿಗುವುದೇ ಪುರಾತನ ಭೀಮಲಿಂಗೇಶ್ವರ ದೇವಾಲಯ. ಚಾರಣಿಗರಿಗೆ ಹೇಳಿ ಮಾಡಿಸಿದ ಸ್ಥಳವಿದು. ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು ಈ ದೇವಾಲಯ ಹೋಲುತ್ತದೆ. ಶಿವರಾತ್ರಿಯಂದು ವಿಶೇಷ ಪೂಜೆ, ಕಪ್ಪು ಕಲ್ಲಿನ ಸುಂದರ ಬಸವಣ್ಣ ಇಲ್ಲಿನ ಪ್ರಧಾನ ಆಕರ್ಷಣೆ. ಪ್ರಕೃತಿಯ ನಡುವಿರುವ ಸರಳಹೊಳೆ ಭೀಮಲಿಂಗೇಶ್ವರ ದೇವಾಲಯಕ್ಕೆ ಹೋಗಿ ಬರುವುದೇ ಒಂದು ಸುಂದರ ಅನುಭವ.
ಈಗ ನಮ್ಮ ಯಾನ ತುಂಗೆಯ ಕಡೆಯಿಂದ ಭದ್ರೆಯ ಕಡೆಗೆ. ಭದ್ರಾವತಿಯ ಸಮೀಪದಲ್ಲಿದೆ ಭದ್ರಾ ಜಲಾಶಯ.
ಭದ್ರಾ ಜಲಾಶಯ ಇರುವುದೇನೋ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ. ಆದರೆ Shimoga ಜಿಲ್ಲೆಯನ್ನು ಸಸ್ಯ ಶ್ಯಾಮಲೆಯಾಗಿ ಮಾಡಿದ ಭದ್ರೆಯ ನೆನಪು ಮಾಡಿಕೊಳ್ಳದ Shimoga ಜಿಲ್ಲೆಯ thaana-yaana ಅಪೂರ್ಣ. ತುಂಗೆ ಭದ್ರೆಗಳೆರಡು ಅವಳಿ ಸೋದರಿಯರಂತೆ. ಭದ್ರಾ ನದಿಗೆ ಲಕ್ಕವಳ್ಳಿ ಸಮೀಪ ಕಟ್ಟಿರುವ ಈ ಭದ್ರಾ ಜಲಾಶಯದ ಸೌಂದರ್ಯ ಚೇತೋಹಾರಿ. ದಂಡೆಯನ್ನು ಮುದ್ದಿಸಿ ಚಿನ್ನಾಟವಾಡುವ ಅಲೆಗಳ ಸಂಗೀತ ಏಕಾಂತ ಪ್ರಿಯರಿಗೆ ಜೊತೆಗೂಡುತ್ತದೆ. ಪಟ್ಟಣದ ಸದ್ದುಗದ್ದಲದಿಂದ ದೂರವಾಗಿ ನಿಸರ್ಗದ ಚೆಲುವನ್ನು ಅರಸಿ ಬರುವ ಪ್ರವಾಸಿಗಳಿಗಿದು ಪ್ರಿಯವಾದ ಸ್ಥಳ.
ತುಂಬಾ ಚೆನ್ನಾಗಿ ಅನಿಸ್ತು, ತುಂಬಾ ಚೆನ್ನಾಗಿದೆ ಪ್ರಾಜೆಕ್ಟ್. ಈಗ ನೀರು 154 ಅಡಿ ಏನೋ ಇದೆ. ತುಂಬದ ಇನ್ನೂ ಚೆನ್ನಾಗಿ ಅನ್ನಿಸ್ತಿತ್ತು. ಮಳೆ ಕಡಿಮೆ, ಈ ಸಲ ಮಳೆ ಕಡಿಮೆ ಇರೋದ್ರಿಂದ ಇನ್ನು ನೀರು ಚೆನ್ನಾಗಿ ಬಂದ್ರೆ ನೋಡಕ್ ಇನ್ನೂ ಚೆನ್ನಾಗಿ ಅನ್ಸುತ್ತೆ.
ಶಾಂತ ಸಾಗರದಂತೆ ಕಾಣುವ ಭದ್ರಾ ಜಲಾಶಯದ ಅಗಾಧತೆಯನ್ನು ಕಂಡಾಗ ರಮಣೀಯತೆಯೊಂದಿಗೆ ರೌದ್ರತೆಯ ಸಾಕ್ಷಾತ್ಕಾರದ ಅರಿವಾಗುತ್ತದೆ.
ಸೀನರಿ ವಾಚ್ ಮಾಡ್ಲಿಕ್ಕಂತ ಬಂದ್ವಿ. ಇದನ್ನ ನಾವು ಭದ್ರಾ ಜಲಾಶಯ ಅಂತ ಹೇಳ್ತೇವೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ಸಹ್ಯಾದ್ರಿ ಹಿಲ್ ರೇಂಜಸ್ ಅಂತ ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ 18 ಹಾಟ್ಸ್ಪಾಟ್ಸ್ ಇದೆ, 18 ಹಾಟ್ಸ್ಪಾಟ್ಸ್ ಇದೆ. ಅದರಲ್ಲಿ ಇಂಡಿಯಾದಲ್ಲಿರೋ ಒಂದು ವೆಸ್ಟರ್ನ್ ಘಾಟ್ಸ್ ಕೂಡ ಒಂದು, ಅದರಲ್ಲಿ ನಮ್ಮ ಸಹ್ಯಾದ್ರಿ ಹಿಲ್ ರೇಂಜಸ್ ಕೂಡ ಒಂದು. ಸೊ ನಾನು Shimoga ದಲ್ಲೇ ಇದು I am really proud of myself. ಆಮೇಲೆ ಟೋಟಲ್ ಆಗಿ ಇಡೀ ಪ್ರಪಂಚದಲ್ಲಿ 12 ಮೆಗಾ ಡೈವರ್ಸಿಟಿ ಇದೆ. ಅದ್ರಲ್ಲಿ ಕೂಡ ವೆಸ್ಟರ್ನ್ ಘಾಟ್ಸ್ ಅದನ್ನು ಒಂದಂತ ಕನ್ಸಿಡರ್ ಮಾಡ್ತಾರೆ. ಅದ್ರಲ್ಲಿ ಸಹ್ಯಾದ್ರಿ ಹಿಲ್ ರೇಂಜಸ್ ಕೂಡ ಒಂದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ. ಇಟ್ಸ್ ತುಂಬಾ ಬ್ಯೂಟಿಫುಲ್ ಆಗಿದೆ, ವೆರಿ ಪ್ಲೆಸೆಂಟ್.
ಒಂದೆಡೆ ತುಂಬು ಹಸಿರಿನ ಪ್ರಕೃತಿ ಸೌಂದರ್ಯ, ಮತ್ತೊಂದೆಡೆ ಸಾಗರದಂತೆ ತುಂಬಿ ನಿಂತ ಜಲಾಶಯ ಪ್ರವಾಸಿಗಳ ಕಣ್ಣಿಗೆ ಹಬ್ಬ. ಆದರೆ ಪ್ರವಾಸಿಗಳ ಮನಸ್ಸನ್ನು ಹಿಡಿದಿಡುವಲ್ಲಿ ಅಲ್ಲಿ ದೊರಕಬಹುದಾದ ಊಟ ವಸತಿ ಸೌಲಭ್ಯಗಳ ವಿಷಯದಲ್ಲಿ ಅವು ಇನ್ನು ಬಾಲ್ಯಾವಸ್ಥೆಯಲ್ಲಿಯೇ ಇದೆ.
ಇಲ್ಲಿ ಟೂರಿಸ್ಟು ಬಹಳ ಬರ್ತಾ ಇದ್ದಾರೆ. ಅವರು ಇದನ್ನ ವಾತಾವರಣ ಮತ್ತೆ ಈ ಪರ್ವತ ಶ್ರೇಣಿಗಳು ಮತ್ತೆ ಈ ಕಾಡು ಪ್ರದೇಶವನ್ನು ನೋಡಿ ಬಹಳ ಆಹ್ಲಾದಕರವಾಗ್ತದೆ ಅಂತ ಕಾಣುತ್ತೆ ಅವ್ರಿಗೆ. ಇಲ್ಲಿ ಬರ್ತಾ ಇದ್ದಾರೆ, ಬಟ್ ಅವರಿಗೆ ಈ ನಮ್ಮ ಇದರಲ್ಲಿ ಸೌಲಭ್ಯ ಬಹಳ ಕಡಿಮೆ ಇದೆ ಇಲ್ಲಿ ನಮ್ಮಲ್ಲಿ. ಆ ಸೌಲಭ್ಯಗಳನ್ನ ಬಹುಶಃ ನಾವು ಒದಗಿಸಿದ್ರೆ ಇನ್ನೂ ಟೂರಿಸ್ಟ್ ಬಹಳ ಬರ್ತಾರೆ ಅಂತ ನನ್ನ ಭಾವನೆ ಇದೆ ಇಲ್ಲಿ. ಇಲ್ಲಿ ಟೂರಿಸ್ಟ್ಗಳಿಗೆ ನಾವು ಯಾವುದೇ ಒಂದು ತರವಾದ ಒಂದು ಅನುಕೂಲವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೂ ಈ ಭದ್ರಾವನ ಅಂತಂತೇಳಿ ಒಂದು ಯೋಜನೆಯನ್ನ ಒಂದು ಮಾಡಿದೀವಿ. ಈಗ ಆ ಯೋಜನೆಯನ್ನ ಈಗ ಸರ್ಕಾರ ಮಟ್ಟದಲ್ಲಿ ಸಲ್ಲಿಸಿದ್ದೀವಿ. ಅದೇನಾದ್ರು ಬಂದ್ರೆ ಬಹುಶಃ ಇನ್ನೂ ಮತ್ತಷ್ಟು ಪ್ರವಾಸಿಗರು ಇಲ್ಲಿ ಬಂದು ಅನುಕೂಲ ಪಡೆಯೋಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಭದ್ರಾ ಜಲಾಶಯ ಸುಮಾರು 50 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ವಿದ್ಯುತ್ ಶಕ್ತಿಯನ್ನು ಮಿತ ಪ್ರಮಾಣದಲ್ಲಿ ಉತ್ಪಾದಿಸಲಾಗುತ್ತಿದೆ. ಮಕ್ಕಳಲ್ಲಿ ಹುಮ್ಮಸ್ಸು ತುಂಬುವ ಈ ಸ್ಥಳ ದೊಡ್ಡವರಿಗೆ ಚೈತನ್ಯದ ಸೆಲೆ.
ಕಣ್ಮನ ತುಂಬುವ ಈ ಸೌಂದರ್ಯವನ್ನು ವೀಕ್ಷಿಸಲು ಪ್ರವಾಸಿಗಳಿಗೆ ಯಾವುದೇ ರೀತಿಯ ಶುಲ್ಕವಿಲ್ಲದಿರುವುದು ಮತ್ತೊಂದು ರೀತಿಯ ಆಕರ್ಷಣೆ. ಭದ್ರಾ ಜಲಾಶಯದ ಸಸ್ಯ ಸಂಪತ್ತು ಹಾಗೂ ನೀರು ಎಂತಹ ಅರಸಿಕರನ್ನು ಆಕರ್ಷಿಸುತ್ತದೆ.
ಇಲ್ಲಿ ಸಾಮಾನ್ಯವಾಗಿ ರಜಾ ದಿನಗಳಲ್ಲಿ ಒಂದು 3,000 ರಿಂದ 5,000ದವರೆಗೂ ಬರ್ತಾರೆ. ಇನ್ನು ಪ್ರತ್ಯೇಕವಾಗಿ ಪ್ರತಿದಿನಾನು ಒಂದು 200 ರಿಂದ 300, 500 ಈ ಥರ 1000 ಅದು ದಿನನಿತ್ಯದ ಇದ್ರ ಬಗ್ಗೆ ಬರ್ತಾ ಇದ್ದಾರೆ. ನಾವು ಅವ್ರಿಗೆ ಈಗ ತಾತ್ಕಾಲಿಕವಾಗಿ ಏನು ನಾವು ಚಾರ್ಜ್ ಮಾಡ್ತಾ ಇಲ್ಲ ಅವ್ರಿಗೆ. ಅವ್ರಿಗೆ ಎಲ್ಲ ಒಂದು ಇದ್ರ ವ್ಯವಸ್ಥೆಗಳು ಇಲ್ಲದೆ ಇರೋದ್ರಿಂದ ಕಡಿಮೆ ಇದು ಅಂತ ಈಗಾಗಲೇ ಹೇಳಿದ್ದೀನಿ. ಸೊ ಅದ್ರ ಪ್ರಕಾರ ನಾವೀಗ ಅವ್ರಿಗೇನು ಚಾರ್ಜ್ ಮಾಡ್ತಾ ಇಲ್ಲ ನಾವೀಗ ತಾತ್ಕಾಲಿಕವಾಗಿ. ಮುಂದೆ ಅದನ್ನ ನಾವು ಈ ಹಿಂದೆ ಹೇಳಿದಾಗೆ ನಾನು ಈ ಭದ್ರಾವನ ಅಂತ ಏನು ಮಾಡ್ತಿದ್ವಲ್ಲ, ಅದು ಮಾಡಿದ್ಮೇಲೆ ನಾವು ಆ ಚಾರ್ಜಸ್ನ ಏನನ್ನು ಫಿಕ್ಸ್ ಮಾಡೋದನ್ನ ಸರ್ಕಾರದ ಮಟ್ಟದಲ್ಲಿ ಶಿಫಾರಸ್ನೊಂದಿಗೆ ಮಾಡಬೇಕು ಅಂತ ಮುಂದಿನ ಆಲೋಚನೆ ಅದು. ಈಗ ತಾತ್ಕಾಲಿಕವಾಗಿ ನಾವೇನು ಅವ್ರಿಗೆ ಮಾಡದೆ ಅವ್ರಿಗೆ ಫ್ರೀಯಾಗಿ ಬಿಡ್ತಾ ಇದ್ದೀವಿ.
ಮಲ್ಲಿಗೆಯ ಮಾಲೆಯನ್ನು ಸಾಲು ಸಾಲಾಗಿ ಇಳಿಬಿಟ್ಟಂತೆ ಕಾಣುವ ಈ ಸೌಂದರ್ಯಕ್ಕೆ ಮನ ಬೆರಗಾಗುತ್ತದೆ. ಮುಳುಗಡೆಯಾದ ಸ್ಥಳದ ಶ್ರೀ ಕದಲಿ ರಂಗನಾಥ ಸ್ವಾಮಿ ದೇಗುಲವಿದು. ಶ್ರೀ ರಂಗನಾಥ ಸ್ವಾಮಿಯನ್ನ ಇಲ್ಲಿ ಪುನರ್ ಪ್ರತಿಷ್ಠಾಪಿಸಲಾಯಿತು. ಭಕ್ತರಿಗೆ ಇದು ಪ್ರಶಸ್ತವಾದ ಸ್ಥಳ.